ಇದೇ ಸ್ಪೀಡನ್ನ ನೀವು ಮುಂದುವರಿಸ್ಬಿಟ್ರೆ ಆರು ತಿಂಗಳಲ್ಲಿ ಹದಿನೆಂಟು ಸಾವಿರ ಜನಕ್ಕೆ ನೀವು ಪೋಡಿ ದುರಸ್ತನ್ನ ಮಾಡಿಕೊಡ್ಬಹುದು. ಆರು ತಿಂಗಳಲ್ಲಿ. ಡಿಸೆಂಬರ್ಗೆ ಮೊದಲು ಮೂರು ವರ್ಷ ರಾಜ್ಯದಲ್ಲಿ ಎಷ್ಟಾಗಿದೆ ಇಡೀ ರಾಜ್ಯದಲ್ಲಿ ಅಂತ ನೋಡಿದ್ರೆ ಮೂರು ವರ್ಷದಲ್ಲಿ ಐನೂ ಐದ್ ಸಾವಿರದ ಇನ್ನೂರ ಅರವತ್ತೇಳು ಆಗಿದೆ ಮೂರು ವರ್ಷದಲ್ಲಿ. ಈಗ ನಾವು ಒಂದೂವರೆ ತಿಂಗಳಲ್ಲಿ ಐದ್ ಸಾವಿರ ಮಾಡಿದ್ದೇವೆ. ಒಂದೂವರೆ ತಿಂಗಳಲ್ಲಿ ಐದ್ ಸಾವಿರ ಮಾಡಿದ್ದೇವೆ. ಮೂರು ವರ್ಷದಲ್ಲಿ ಆಗುವ ಕೆಲಸವನ್ನ ಈಗ ಒಂದೂವರೆ ತಿಂಗಳಲ್ಲಿ ಅದಕ್ಕೆ ತಗೊಂಡ್ಬಂದಿದ್ದೇವೆ. ಅದೂ ಟ್ರಯಲ್ ಅಂಡ್ ಎರರ್ ಮಾಡಿ ಹೊಸದಾಗಿ ಅಭ್ಯಾಸ ನಮ್ಮವ್ರಿಗೆ ಟ್ರೈನಿಂಗ್ ಇಲ್ಲದೆ ಹೋದ್ರು ಕೂಡ ಬರೀ ಒಂದೂವರೆ ತಿಂಗಳಲ್ಲಿ ಇಷ್ಟು ಮಾಡಿದ್ದೇವೆ. ಇನ್ಮೇಲೆ ಇನ್ನೂ ಸ್ಪೀಡ್ ಜಾಸ್ತಿ ಆಗುತ್ತೆ. ತಿಂಗಳಿಗೆ ಐದ್ ಸಾವಿರ ಮಾಡೋ, ಐದು ಎಂಟು ಸಾವಿರ ಮಾಡ್ಬೇಕು ಅನ್ನೋ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಇದೇ ಸ್ಪೀಡನ್ನ ನೀವು ಮುಂದುವರಿಸ್ಬಿಟ್ರೆ ಆರು ತಿಂಗಳಲ್ಲಿ ಹದಿನೆಂಟು ಸಾವಿರ ಜನಕ್ಕೆ ನೀವು ಪೋಡಿ ದುರಸ್ತನ್ನ ಮಾಡಿಕೊಡ್ಬಹುದು. ಆರು ತಿಂಗಳಲ್ಲಿ. ಡಿಸೆಂಬರ್ಗೆ ಮೊದಲು ಮೂರು ವರ್ಷ ರಾಜ್ಯದಲ್ಲಿ ಎಷ್ಟಾಗಿದೆ ಇಡೀ ರಾಜ್ಯದಲ್ಲಿ ಅಂತ ನೋಡಿದ್ರೆ ಮೂರು ವರ್ಷದಲ್ಲಿ ಐನೂ ಐದ್ ಸಾವಿರದ ಇನ್ನೂರ ಅರವತ್ತೇಳು ಆಗಿದೆ ಮೂರು ವರ್ಷದಲ್ಲಿ. ಈಗ ನಾವು ಒಂದೂವರೆ ತಿಂಗಳಲ್ಲಿ ಐದ್ ಸಾವಿರ ಮಾಡಿದ್ದೇವೆ. ಒಂದೂವರೆ ತಿಂಗಳಲ್ಲಿ ಐದ್ ಸಾವಿರ ಮಾಡಿದ್ದೇವೆ. ಮೂರು ವರ್ಷದಲ್ಲಿ ಆಗುವ ಕೆಲಸವನ್ನ ಈಗ ಒಂದೂವರೆ ತಿಂಗಳಲ್ಲಿ ಹತ್ತಕ್ಕೆ.